ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani. ಉಳ್ಳಾಲದ ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಭ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಜಂಟಿ ಆಶ್ರಯದಲ್ಲಿ ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಸಮೀಪದ ಗದ್ದೆಯಲ್ಲಿ 3 ಜಿಲ್ಲೆಗಳ 18 ಭಗವತಿ ಕ್ಷೇತ್ರದ ತೀಯರೆ ಚೇರ್ಲಿ ಒರಿನಾಳ್ 2025 ಕೆಸರುಗದ್ದೆ ಕ್ರೀಡಾಕೂಟ ಅದ್ದೂರಿಯಾಗಿ ಜರುಗಿತು. ತೊಕ್ಕೊಟ್ಟಿನ ಸಾಯಿ ಪರಿವಾರ್ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಅನಿವಾಸಿ ಭಾರತೀಯ ಪ್ರವೀಣ್ ಶೆಟ್ಟಿ ಪಿಲಾರು ಮೇಗಿನಮನೆ ಅವರು ಕೆಸರುಗದ್ದೆ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ನೀಡಿದರು.
ಪೈನೆಟ್ಟು ತಾನ ಕೂಡಿತ್ತು 10 4 14 ಭಗವತಿ ಮಾರ ವಿನ್ನರಚಿತ್ತು ತರವಾಡ ದೇವರ ರಚಿತ್ತು 5000 ಬೆಟ್ಟ 3000 ಬಟ್ಟನೆ ಅಚ್ಚಮಾರ ಕೈದು ಮೂರ್ತಾಕಿಕೊಳ್ಳ ಗೋವಿಂದಾದಿ ಗೋವಿಂದ ಗೋವಿಂದಾದಿ ಗೋವಿಂದ ಗೋವಿಂದಾದಿ ಗೋವಿಂದ. ವಾ ಎಂದು ಸೇರಿಯಪ್ಪ ಎಂದು ಸೇರಿ ಗೋವಿಂದಾದಿ ಗೋವಿಂದ. ಎಲ್ಲರೂ ಸೇರಿ ಬಿಗಿ ನೋಡಿ. ಇಪ್ಪ ಕಂಡ ಬರಿ ಪೊಲ್ಸಾಯಿ, ಉಪ್ಪ ಕಂಡ ಬರಿ ಪೊಲ್ಸಾಯಿ.
ಅಧಿಶ್ರೀ ಪ್ರಥಮ ಭವನ ಅಧಿಶ್ರೀ ಕುದ್ರೋಳಿ ತಾತಕ ಗುಡಿಯ ಅಧಿಶ್ರೀ.
ಭಗವತಿ ಕ್ಷೇತ್ರದ ಅಧ್ಯಕ್ಷ ಚಿದಾನಂದ ಗುರಿಕಾರ ನಂತ್ಯ ಅಧ್ಯಕ್ಷತೆಯನ್ನ ವಹಿಸಿದ್ರು. ಆಡಳಿತ ಮುಕ್ತೇಸರ ಸುರೇಶ ಭಟ್ನಗರ, ಸನ್ಮಾನಿತರು, 18 ಭಗವತಿ ಕ್ಷೇತ್ರದ ಆಚಾರಪಟ್ಟವರು ಮತ್ತು ಗುರಿಕಾರರು, ಸಂಸದ captain Brijesh Chowta, doctor Shilpa H Naveen Bengaluru, Madukodi Koragajja ಕ್ಷೇತ್ರದ ವಿಜಯ್ ಗುರೂಜಿ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಕಾಸರಗೋಡು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಅಶ್ವಿನಿ ಎಂಎಲ್, ಉದ್ಯಮಿ ಪ್ರಕಾಶ್ ಕುಂಪಲ, ಕೋಟೆಕಾರ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಶೆಟ್ಟಿ, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಅಲ್ವಕುವೇತಬೈಲ, ಚೀರುಂಬ ಭಗವತಿ ಕ್ಷೇತ್ರದ ಕೋಶಾಧಿಕಾರಿ ಜಗದೀಶ್ ಉಲ್ಲಾಲಬೈಲ, ಮಾಡೂರು ಪಾಡಂಗರ ಭಗವತಿ ಅಧ್ಯಕ್ಷ ಉಮೇಶ್ ಬಂಗೇರ, ಬ್ರಹ್ಮಕಲಶ ಸಮಿತಿ ಗೌರವಾಧ್ಯಕ್ಷ ಸೂರಜ್ ಮಾಡೂರು, ಉದ್ಯಮಿ ಉಮೇಶ್ ಬೆಂಚನಪದವು, ಸೋಮೇಶ್ವರ ಪುರಸಭಾ ಅಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯ ಭವಾನಿ ದೇವದಾಸ, ಕಾರ್ಯಕ್ರಮ ಸಂಯೋಜಕ ನಿಶಾಂತ್ ಉಳ್ಳಾಲ್, ಕೌಶಿಕ್ ಸಾಲ್ಯಾನ್, ಡಾಕ್ಟರ್ ಅರುಣ್ ಉಳ್ಳಾಲ್ ಮತ್ತಿತರರಿದ್ದರು. ಇನ್ನು ಬೆಂಗಳೂರಿನ ಸಮನ್ವಯ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಎಂ ನವೀನ್ ಮಾತನಾಡಿ, ಯಾರು ಪ್ರಕೃತಿ ಜೊತೆಯಲ್ಲಿರ್ತಾರೋ ಅವರ ಆಯಸ್ಸು, ಆರೋಗ್ಯ, ಬುದ್ಧಿ, ಮನಸ್ಸು ಬಹಳ ಗಟ್ಟಿಯಾಗಿರ್ತದೆ. ಬುದ್ಧಿ ಮತ್ತು ಮನಸ್ಸು ಗಟ್ಟಿಯಾಗಿದ್ರೆ ಸಾಧನೆ ಸಾವಿರ ಪಟ್ಟು ಸಾಧ್ಯವಿದ್ದು, ಅಂತಹ ಬಹಳಷ್ಟು ಸಾಧಕರು ಕರಾವಳಿ ಭಾಗದಲ್ಲಿ ಸಿಗ್ತಾರೆ. ಬೆಂಗಳೂರಿಗನಾದರೂ ಕರಾವಳಿ ಭಾಗದ ಅಳಿಯನಾಗಿ ನನಗೆ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿದ್ದು ಭಗವಂತನ ದಯೆ ಇದೆ. ಪ್ರಕೃತಿ ಜೊತೆ ಬದುಕಿದ್ರೆ ಆರೋಗ್ಯ, ಆಯಸ್ಸು ಎರಡೂ ಗಟ್ಟಿ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಮಳೆ ಬಂದ್ರೆ ಯಾರೂ ಮನೆಯಿಂದ ಹೊರಗಡೆ ಬರೋದಿಲ್ಲ. ಆದ್ರೆ ಇಲ್ಲಿ ಮಳೆ ಬರುವಾಗ ಜನರೆಲ್ಲ ಹೊರಗಡೆ ಬಂದು ಸಂಭ್ರಮಿಸ್ತಾರೆ ಅಂದ್ರೆ ಇಲ್ಲಿನ ಜನರು ಪ್ರಕೃತಿಗೆ ಬಹಳಷ್ಟು ಹತ್ತಿರವಾಗಿದ್ದಾರೆ ಎಂದರ್ಥ. ಇಂತಹ ಪ್ರತಿಭಾವಂತ ಸಂಸ್ಕೃತಿಯುಳ್ಳ ಪ್ರದೇಶಕ್ಕೆ ನಾನು ಬಂದಿರುವುದಕ್ಕೆ ನಿಜಕ್ಕೂ ಹೆಮ್ಮೆ ಅನಿಸ್ತದೆ. ಸನಾತನ ಹಿಂದೂ ಧರ್ಮದ ಪ್ರತೀಕವಾಗಿ ನಡೀತಾ ಇರುವ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದು ಹೇಳಿದರು.
ಕಾರ್ಯಕ್ರಮ ಆರಂಭದಿಂದ ನಾನು ಕೇಳ್ತಾ ಇದ್ದಿದ್ದೇನು ಅಂದರೆ, ಡಾಕ್ಟರ್ ಶಿಲ್ಪಾ ಹೆಚ್ ನವೀನ್ ಹಾಗೂ ನವೀನ್ ಅವರು ಬೆಂಗಳೂರಿಂದ ಬಂದಿದ್ದಾರೆ ಅಂತ. ಬಟ್ ನನಗೆ ಭಾಳ ಹೆಮ್ಮೆ ಆಗ್ತದೆ, ನಾನು ಕರಾವಳಿಯ ಅಳಿಯ. ನನ್ನ ಶ್ರೀಮತಿಯವರು ಇಲ್ಲೇ ಉಡುಪಿ ಜಿಲ್ಲೆಯ ಕಾಪು ಇನ್ನಂಜೆಯವರು. ಹಾಗಾಗಿ ನಾನು ಈ ಕರಾವಳಿ ಭಾಗದ ಅಳಿಯನಾಗಿ ಈ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನಾನು ದೇವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಬಹುಶಃ Da Ra Bendre ಅವರು ಹೇಳಿದಾಗೆ ಹೊಳೆದದ್ದು ತಾರೆ ಉಳಿದದ್ದು ಆಕಾಶ ಅಂತ ಹೇಳ್ತದೆ. ಬೆಂಗಳೂರಂಥ ನಗರದಲ್ಲಿ ಮಳೆ ಬಂದರೆ ಮನೆಯಿಂದ ಹೊರಗಡೆ ಯಾರೂ ಬರಲ್ಲ. ಇಲ್ಲಿ ಮಳೆ ಬಂದಿದ್ದಕ್ಕೆ ಇಷ್ಟು ಜನ ಬಂದಿದ್ದೀರಿ ಅಂತಂದರೆ ಬಹುಶಃ ಎಂಥ ಒಂದು ಉತ್ಸಾಹ ಮತ್ತು ಎಂಥ ಪ್ರತಿಭಾವಂತ ಸಂಸ್ಕೃತಿ ಇರುವಂಥ ಜಾಗದಲ್ಲಿ ನಾವು ಇವತ್ತು ನಿಂತಿದ್ದೀವಿ ಅಂತ ತುಂಬ ಸಂತೋಷ ಆಗ್ತದೆ. ಯಾವುದೇ ಸಾಮಾಜಿಕ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನೋದಾದರೆ ಅದೇನು ಭಾಳ ದೊಡ್ಡ ವಿಷಯ ಅಂತ ಅನಿಸಲ್ಲ. ಆದರೆ ದೇವರ ಕಾರ್ಯಕ್ಕೆ ಹೋಗಬೇಕು ಅಂತಂದರೆ ಅದರ ದೇವರ ಆಶೀರ್ವಾದ ಇದ್ದರೆ ಮಾತ್ರ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಶೀರ್ವಾದ, ವಿಷ್ಣುಮೂರ್ತಿ ದೇವರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಮತ್ತು ನಿಮ್ಮೆಲ್ಲರ ಮೇಲೆ ಇರುವುದರಿಂದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ನಮ್ಮಲ್ಲೆಲ್ಲ ಮಕ್ಕಳು ಮೊಬೈಲು ಇಲ್ಲ ಟಿವಿ ಎರಡು ಬಿಟ್ಟರೆ ಹೋಮ್ ಥಿಯೇಟ್ರ್, ಮೂರು ಮೂರು ಮನೆ ಒಳಗಡೆನೇ ಇರ್ತಾರೆ. ಆದರೆ ನೀವು ಯಾರೂ ಮನೇಲೇ ಇಲ್ಲ, ಎಲ್ಲರೂ ಇಲ್ಲೇ ಇದ್ದೀರಿ. ಅಂದರೆ ನೀವು ಯಾರೂ ಮನೇಲಿಲ್ಲ, ಇಲ್ಲೇ ಇದ್ದೀರಿ ಅಂತಂದರೆ ನೀವು ಪ್ರಕೃತಿಯ ಜೊತೆಯಲ್ಲಿದ್ದೀರಿ. ಯಾರು ಪ್ರಕೃತಿಯ ಜೊತೆಯಲ್ಲಿರ್ತಾರೋ ಅವರಿಗೆ ಆಯಸ್ಸು ಗಟ್ಟಿ ಇರ್ತದೆ, ಆರೋಗ್ಯವೂ ಗಟ್ಟಿ ಇರ್ತದೆ, ಬುದ್ಧಿ ಮತ್ತು ಮನಸ್ಸು ಗಟ್ಟಿಯಾಗಿರ್ತದೆ. ಹಾಗಾಗಿ ಬುದ್ಧಿ ಮತ್ತು ಮನಸ್ಸು ಎಲ್ಲಿ ಗಟ್ಟಿ ಇರ್ತದೋ ಅಲ್ಲಿ ಸಾಧನೆ ಸಾಧ್ಯ, 1000 ಪಟ್ಟು ಸಾಧ್ಯ. ಅಂಥ ಸಾಧಕರು ನೀವು ಈ ಭಾಗದಲ್ಲಿದ್ದೀರಿ. ಆ ಸಾಧಕರಿಗೆ ನಮ್ಮ ಸಂಸ್ಥೆಯಿಂದಾಗಲಿ ನಮ್ಮ ಫೌಂಡೇಶನಿಂದಾಗಲಿ ಸುರೇಶ್ ಅಣ್ಣ ದಯವಿಟ್ಟು ಅವರ ಹೆಸರುಗಳನ್ನು ನಮಗೆ ಕೊಡಿ. ಈ ಕ್ಷೇತ್ರದಲ್ಲಿ ಯಾರು SSLC, PUC ಅಥವಾ ಕ್ರೀಡೆಯಲ್ಲಿ ಒಳ್ಳೆ ಸಾಧನೆ ಮಾಡ್ತಾರೆ ಅವರಿಗೆ ನಮ್ಮ ಡಾಕ್ಟರ್ ಶಿಲ್ಪಾ ಸಮನ್ವಯ್ ಫೌಂಡೇಶನ್ನಿಂದ ಪ್ರತಿಭಾ ಪುರಸ್ಕಾರವನ್ನು ಈ ವರ್ಷದಿಂದ ನಾವು ಆರಂಭ ಮಾಡ್ತೇವೆ.
ಇನ್ನು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ತುಳುನಾಡಿನಲ್ಲಿ ಕೆಸರಿಗೆ ವಿಶೇಷ ಮಹತ್ವ ಇದೆ. ಇಲ್ಲಿನ ಮಣ್ಣಿನ ಸುವಾಸನೆಗೆ ವಿಭಿನ್ನ ಸೊಬಗನ್ನ ತುಳುವರು ನೀಡಿದ್ದಾರೆ. ತೀಯಾ ಸಮಾಜವು ಈ ಸಂಸ್ಕೃತಿಯಿಂದ ವಿಭಿನ್ನವಾಗದೆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ನೀಡ್ತಾ ಬಂದಿದೆ. ನಮ್ಮ ಮುಂದಿನ ಪೀಳಿಗೆಗೂ ತುಳುನಾಡಿನ ಮಣ್ಣಿನ ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕೆಸರುಗದ್ದೆಯಲ್ಲಿ ನಡೆಯುವ ಇಂತಹ ಕಾರ್ಯಕ್ರಮಗಳು ಅರ್ಥಪೂರ್ಣ ಎಂದರು.
ನಮ್ಮ ಊರುಡು ಕೆಸರ್ದ ಗೊಬ್ಬೆ ಆಯ್ತೊಂಜಿ ಪೊಲ್ಸೆ ಬೇತೆ ಕೆಸರು ಪಂಡ ಐಕೊಂಜಿ ಬೇತೆನೇ ರೀತಿದ ಒಂಜಿ ಪೊರ್ಲುಂಡು. ದಾಯಪಂಡ ಈ ತುಳುವ ನೆಲತ್ತ ಸಂಸ್ಕೃತಿ ಎಂಚ ಪಂಡ ಅವು ಮಣ್ಣುಡು ಪುಟ್ಟಿದಿನಂಚಿನ ಸಂಸ್ಕೃತಿ. ಮಣ್ಣುಗೊಂಜಿ ವಿಶೇಷವಾಯಿನ ಗೌರವ, ಮಣ್ಣದ ಕಮ್ಮೆನ ಗೊಂಜಿ ಬೇತೆನೇ ಪೊರ್ಲು. ಆ ರೀತಿದ ಸಂಸ್ಕೃತಿನ ಪುಟ್ಟಿದಿನಂಚಿನಕಲು ನಮ್ಮ ಈ ತುಳುನಾಡದಕಲು. ಐಕೆ ತೀಯ ಸಮಾಜದಲ್ಲ ಭಿನ್ನವಾದಲ್ಲ ಇಜ್ಜಿ. ಅಪ್ಪೆ ಭಗವತಿನ ಪ್ರಾರ್ಥನೆ ಮಂತೊಂದು ನಿಕುಲು ಈ ಮಣ್ಣಿಗೆ ವಿಶೇಷವಾದ ಗೌರವ ಕೊರದು ತನ್ನ ಜೀವನ ನಡಪವನಂಚಿನ ಒಂಜಿ ಬಾರಿ ಹಿಂದೂ ಸಮಾಜ ಒಂಜಿ ಶಕ್ತಿ ಕೊಡ್ತಿನಂಚಿನ ಸಮಾಜ ತೀಯ ಸಮಾಜ. ಈ ಸಂದರ್ಭಡ್ ಆ ಬಾಪೆ ಭಗವತಿನ ಆಶೀರ್ವಾದ ನಮ್ಮ ಮಿತ್ತು ಮಾತೇರ್ನ ಮಿತ್ತಲ ಉಪ್ಪಾಡು. ವಿಶೇಷವಾದ ನಮ್ಮ ಜೋಕುಲು ಈ ರಾಷ್ಟ್ರದ ಬಗ್ಗೆ ಈ ಸಮಾಜದ ಬಗ್ಗೆ ಕೆಲಸ ಮನ್ಪಾಯರ ಅಪ್ಪೆ ಭಗವತಿನ ಆಶೀರ್ವಾದ ಉಪ್ಪಡಲ್ಲ ಈ ಸಂದರ್ಭಡಿಯನ್ನು ಪ್ರಾರ್ಥನೆ ಮಂತೊಂದಿಲ್ಲ. ಪ್ರಧಾನಮಂತ್ರಿ ಏಪಲ ಪನ್ಪೇರು ವಿಕಾಸ್ ಬಿ ವಿರಾಸತ್ ಬಿ. ವಿಕಾಸ ಆವೊಂದು ಸಂದರ್ಭಡು ನಮ್ಮ ವಿರಾಸತನ ಈ ಮಣ್ಣದ ಸಂಸ್ಕೃತಿನ ಒರಿಪಾವಂದ ವಿಕಾಸ ಅಂಡ ಈ ಅರ್ಥೆಜ್ಜಿಗೆ ಅಂಚ ಇಂಚ ವಿಕಾಸ ಆವಡ ಈ ತೊಟ್ಟಿಗೊಟ್ಟಿಗೆ ನಮ್ಮ ಸಂಸ್ಕೃತಿನ ನೆನಪು ದೀಪನ ಸಂಸ್ಕೃತಿನ ನಮ್ಮ ದುಂಬುದ ಪೀಳಿಗೆ ಕಲ್ಪವನಂಚಿನ ಮಲ್ಲ ಬೇಲೆಲ್ಲ ಮನ್ಪನಂಚಿನ ಅನಿವಾರ್ಯತೆ ಅವಶ್ಯಕತೆ ಉಂಡು ಅಂತ ವಿಷಯ ಎಲ್ಲ ಈ ಸಂದರ್ಭ ಪಂಡ್ರೆ ಬಯಸೊಂದಿಲ್ಲ.
ಕಾಸರಗೋಡು ಬಿಜೆಪಿ ಜಿಲ್ಲಾಧ್ಯಕ್ಷೆ ಅಶ್ವಿನಿ ಎಂಎಲ್ ಮಾತನಾಡಿ, ನಮ್ಮ ಮಕ್ಕಳನ್ನ ಮನೆಯೊಳಗೆ ಇರಿಸಿ ಮೊಬೈಲ್, ಲ್ಯಾಪ್ಟಾಪ್ ಕೊಟ್ಟು ಆಧುನಿಕ ತಂತ್ರಜ್ಞಾನಕ್ಕೆ ಒಗ್ಗಿಕೊಳ್ಳುವಂತೆ ಮಾಡಿದ್ದೇವೆ. ಕೆಸರಿಗೆ ವೈಜ್ಞಾನಿಕ ಹಿನ್ನೆಲೆ ಇದ್ದು ಕೆಸರಿನಿಂದ ಚರ್ಮವ್ಯಾಧಿಗಳು ದೂರವಾಗುವುದೆಂದು ಅಧ್ಯಯನಗಳಲ್ಲಿ ದೃಢಪಟ್ಟಿದೆ. ನಮ್ಮ ಹಿಂದಿನ ಸಂಪ್ರದಾಯವನ್ನ ಯುವ ಪೀಳಿಗೆಗೆ ಪರಿಚಯಿಸುವ ಇಂತಹ ಕಾರ್ಯಕ್ರಮ ಶ್ಲಾಘನೀಯ ಎಂದರು.
ತೀಯರೆ ಚೇರ್ಲಿ ಒರಿನಾಳು ಕೆಸರಿನಲ್ಲಿ ಒಂದು ದಿವಸ ನಮಗೆಲ್ಲ ಗೊತ್ತಿದೆ. ಇದೊಂದು ಪ್ರಾಚೀನ ಕಾಲದ ಆಟೋಟ ಸ್ಪರ್ಧೆ. ಈಗಿನ ಒಂದು ಕಾಲಘಟ್ಟದಲ್ಲಿ ನಮ್ಮ ಮಕ್ಕಳು ಆಗಿರ್ಬೋದು, ನಾವು ಇವಾಗ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಮಕ್ಕಳನ್ನು ಮನೆ ಒಳಗಡೆ ಇಟ್ಕೊಂಡು ಈಗಿನ ಹೊಸ ಟೆಕ್ನಾಲಜಿಗಳಿಗೆ ಅವರನ್ನು ನಾವು ಮೊಬೈಲು, ಲ್ಯಾಪ್ಟಾಪ್ಸ್, ಟ್ಯಾಬ್ಸ್ ಎಲ್ಲ ಕೊಟ್ಟು ಅದರಲ್ಲೇ ಇರುವಂತಹ ಒಂದು ಸಂದರ್ಭದಲ್ಲಿ ಮಕ್ಕಳನ್ನು ಒಂದು ದಿವಸ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ಮಾಡಿಸ್ಬೋದು. ಅದೇ ರೀತಿ ಒಂದು ಕೆಸರಿನಲ್ಲಿ ಒಂದು ದಿವಸ ಅಂತ ಹೇಳಿದ್ರೆ ಒಂದು ಸೈಂಟಿಫಿಕ್ ಆದಂಥ ರೀಸನ್ ಇದೆ. ಆಗಿನ ಕಾಲದಲ್ಲಿ ಜ್ವರ ಬಂತು ಅಂತ ಹೇಳಿದ್ರೆ ಒಂದು ದಿವಸ ಒಂದು ಕೆಸರಿನಲ್ಲಿ ಇಡುವಂಥದ್ದಿತ್ತು. ಅದೇ ಒಂದು ಇವಾಗ ಆಟವಾಗಿ ನಾವು ಅದನ್ನು ಮುಂದೆ ತರ್ತಾ ಇದ್ದೀವಿ. ಯಾಕಂದರೆ ಒಂದು ದಿವಸ ಕೆಸರಲ್ಲಿದ್ದರೆ ನಮ್ಮ ಚರ್ಮದಲ್ಲಿ ಬರುವಂತಹ ಯಾವುದೇ ರೀತಿಯ ರೋಗ ಅದು ಕೆಸರಿನಲ್ಲಿದ್ದ ದಿವಸ ಅದು ಮಾಯ ಆಗ್ತದೆ ಅಂತ ಹೇಳುವಂಥದ್ದು. ಸೊ ಆ ಒಂದು ಸ್ಪರ್ಧೆ ಆಗಿರ್ಬೋದು, ನಮ್ಮ ಹಿಂದಿನ ಸಂಸ್ಕೃತಿ ಆಗಿರ್ಬೋದು, ಆಚಾರ ವಿಚಾರಗಳಾಗಿರ್ಬೋದು, ಈ ಒಂದು ಕಾಲಘಟ್ಟಕ್ಕೆ ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇರುವಂಥದ್ದು ನಮ್ಮ ಒಂದು ನೆಕ್ಸ್ಟ್ ಪೀಳಿಗೆಗೆ ತರುವಂತಹ ನಾವು ಒಂದು ಸಂದೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂಸದ Brijesh Chowta, doctor Shilpa H Naveen, doctor M Naveen ದಂಪತಿ, ಅನಿವಾಸಿ ಭಾರತೀಯರಾದ ಪ್ರವೀಣ್ ಶೆಟ್ಟಿ ಪಿಲಾರು ಮೇಘಿನಮನೆ ಅವರನ್ನು ಸನ್ಮಾನಿಸಲಾಯಿತು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಚಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.